Hi hello friends, welcome to Sumi's ಮನೆ ಅಡುಗೆ ರೆಸಿಪೀಸ್. ಇವತ್ತು ನಾನು ನಿಮಗೆ ಸೀಮೆ ಬದನೆಕಾಯಿ ಅಥವಾ ಚಾಯೋಟ್ನ ಪಲ್ಯ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಹೆಲ್ದಿ ಹಾಗೆ ಟೇಸ್ಟ್ ಕೂಡ ಸೂಪರಾಗಿದೆ. ಮಕ್ಕಳಂತೂ ಇದನ್ನು ಮತ್ತೆ ಮತ್ತೆ ಕೇಳ್ತಾರೆ, ಅಷ್ಟು ಟೇಸ್ಟಾಗಿರುತ್ತೆ. ಇದನ್ನು ಸೈಡ್ ಸ್ನ್ಯಾಕ್ಸ್ ಆಗಾದರೂ ಯೂಸ್ ಮಾಡ್ಬೋದು, ಇಲ್ಲ ದೋಸೆ ಚಪಾತಿಗೂ ಕೂಡ ನೀವು ಕಾಂಬಿನೇಷನ್ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿ ಹಾಗೆ ಹೆಲ್ತ್ ಬೆನಿಫಿಟ್ಸ್ ಅಧಿಕವಾಗಿದೆ. ಇದನ್ನು ಟ್ರೈ ಮಾಡಿ. ಇಲ್ಲಿ ನಾನು ಒಂದು ಎರಡು ಸೀಮೆ ಬದನೆಕಾಯಿನ ತೊಗೊಂಡು ಅದರ ಮೇಲಿನ ಸಿಪ್ಪೆ ರಿಮೂವ್ ಮಾಡ್ಕೊತೀನಿ. ನಾವು ಇದು ಸಿಪ್ಪೆ ರಿಮೂವ್ ಮಾಡುವಾಗ ಕೈಗೆ ಒಂಥರ ಕಲರ್ ಚೇಂಜ್ ಆಗುತ್ತೆ, ಅಂಟಂಟು ಬರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಆಯಿಲ್ನ ಕೈಗೆ ಹಚ್ಕೊಂಡು ಆಮೇಲೆ ಕಟ್ ಮಾಡಿ. ಅದನ್ನು ಕಟ್ ಮಾಡಿ ಇಟ್ಕೊಂಡಾದ್ಮೇಲೆ ಈಗ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಆ್ಯಂಡ್ 1 ಸ್ಪೂನಿಂದ ಅಥವಾ 1.5 ಸ್ಪೂನ್ ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಒಂದು 3 ಹಾಕ್ಕೊಂಡಿದ್ದೀನಿ. ನೀವು ಒಣಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ಕಡಲೆಬೇಳೆ ಆಲ್ಮೋಸ್ಟ್ ಬ್ರೌನ್ ಕಲರ್ ಟರ್ನ್ ಆಗಿದೆ. ಈಗ ಒಂದು ಈರುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಾರ್ಮಲಾಗಿ ನಾವು ಒಂದು ಪಲ್ಯ ಮಾಡೋದಕ್ಕೆ ಹೇಗೆ ಮಾಡ್ತೀವಿ ಅದೇ ರೀತಿ ಮಾಡ್ಕೊಳ್ಬೇಕು. ಸೊ ಇದರ ಬೆನಿಫಿಟ್ಸ್ ಬಗ್ಗೆ ಹೇಳ್ತಾ ಇದ್ದೆ. ಇದರಲ್ಲಿ ಫೈಬರು, ವಿಟಮಿನ್ ಸಿ, ಹಾಗೆ ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ತುಂಬಾ ಅಧಿಕವಾಗಿದೆ. ಜೊತೆಗೆ ಫೊಲೇಟ್, ಅದು ಯಾರು ಪ್ರೆಗ್ನೆಂಟ್ ಆಗಿರ್ತಾರೆ ಅಥವಾ ಪ್ರೆಗ್ನೆಂಟ್ ಆಗಬೇಕಂತ ಬಯಸ್ತಾ ಇದ್ದಾರೆ ಅಂಥವ್ರಿಗೆ ತುಂಬಾ ಮುಖ್ಯ. ಮಗುವಿನ ಒಂದು ಬೆಳವಣಿಗೆಗೆ, ಅದರ ಒಂದು ಬ್ರೈನು, ಮಸಲ್ಸ್, ಹಾಗೆ ಬ್ಲಡ್ ಪ್ರೊಡಕ್ಷನ್ನು ಕೂಡ ಇದು ಇಂಪ್ರೂವ್ ಮಾಡೋದ್ರಿಂದ. ಸೊ ಮುಖ್ಯವಾಗಿ ಗರ್ಭಿಣಿ ಮಹಿಳೆಯರು ಇದನ್ನು ತಿಂತ ಬನ್ನಿ, ತುಂಬಾ ಒಳ್ಳೆಯದು. ಮತ್ತು ಇದು ಹೃದ್ರೋಗ ಸಮಸ್ಯೆಗಳನ್ನ, ಕ್ಯಾನ್ಸರ್ನಂಥ ಮಾರಕ ಕಾಯಿಲೆಗಳನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅದರ ಜೊತೆಗೆ ಬ್ಲಡ್ ಶುಗರ್ ಲೆವೆಲ್ನ ಕೂಡ ಇದು ಕಡಿಮೆ ಮಾಡುತ್ತೆ. ಆಂಟಿ ಆಕ್ಸಿಡೆಂಟ್ ಇದೆ, ಇಮ್ಯುನಿ ಸಿಸ್ಟಮ್ನ ಬೂಸ್ಟ್ ಮಾಡುತ್ತೆ. ಜೊತೆಗೆ ನಮ್ಮ ಒಂದು ಫೈಟೋ ಕೆಮಿಕಲ್ಸ್ ಇದು ಕೂಡ ಅಧಿಕವಾಗಿರೋದ್ರಿಂದ ನಮ್ಮ ಬಾಡಿ ಒಂದು ಸಮ ಪ್ರಮಾಣದಲ್ಲಿರೋದಕ್ಕೆ, ಜಾಸ್ತಿ ಯಾರು ಒಂದು ಡಯಟ್ನ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂಥವ್ರು ಇದನ್ನು ಯೂಸ್ ಮಾಡಿ, ಯಾಕಂದರೆ ಫೈಬರ್ ಅಧಿಕವಾಗಿರೋದ್ರಿಂದ ಅದಕ್ಕೋಸ್ಕರ. ಸೊ ಇಲ್ಲಿ ನಾನು 2 ಸೀಮೆ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದನ್ನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕಿದೆ. ಅದು ಬೆಂದಾದಮೇಲೆ ಸ್ವಲ್ಪ ಒಂದು 5 ಮಿನಿಟ್ಸ್ ಬೇಯಿಸ್ಕೊಳ್ಳಿ. ಆಮೇಲೆ ಅರಿಶಿನ ಪುಡಿ, ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಒಂದು 2 ಮಿನಿಟ್ಸ್ಗೆ ಓಪನ್ ಮಾಡಿ ಲಿಡ್ನ ಬೇಯಿಸ್ಕೊಳ್ಳಿ. ನೀರೇನು ಯೂಸ್ ಮಾಡೋ ಅಷ್ಟಿಲ್ಲ. ನಾವು ಯಾವಾಗ ಲಿಡ್ನ ಕ್ಲೋಸ್ ಮಾಡ್ತೀವಿ ಅದರ ಒಂದು ಹೀಟ್ನಲ್ಲೇ ನೀರು ರಿಲೀಸ್ ಆಗುತ್ತೆ. ಆ ಒಂದು ವಾಟರ್ ಕಂಟೆಂಟು ರಿಲೀಸ್ ಆಗೋದ್ರಿಂದ ಅದರಲ್ಲೇ ಬೇಯ್ಕೊಳ್ಳುತ್ತೆ. ನಾವು ನೀರು ಹಾಕದೆ ಮಾಡಿದ್ರೇ ಪಲ್ಯ ಟೇಸ್ಟಾಗಿ ಬರೋದು. ಸೊ ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಸೊ ಇನ್ನೇನು ಇಲ್ಲ, ಇಂಗ್ರೀಡಿಯೆಂಟ್ಸ್ ಹಾಕೋದು ಇಷ್ಟೇನೆ. ತುಂಬ ಈಸಿ, ಹಾಗೆ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಈ ಒಂದು ಪಲ್ಯನ ಮಾಡ್ಬೋದು. ಹಾಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ತುಂಬಾ ಟೇಸ್ಟಿಯಾಗೂ ಕೂಡ ಇದೆ. ಮಕ್ಕಳು ಖಂಡಿತ ಇಷ್ಟಪಟ್ಟು ತಿಂತಾರೆ. ನೀವು ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮತ್ತು ನಾನು ನಿಮಗೆ ಇನ್ನೇನು ಇಂಗ್ರೀಡಿಯೆಂಟ್ಸ್ ಬೇಡ ಅಂತ ಹೇಳಿದೆ, ಬಟ್ ಲಾಸ್ಟಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ರಸನ ಹಾಕ್ಕೊಳ್ಳಿ. ಏಕೆಂದರೆ ನಾವು ಟೊಮೊಟೊ ಯೂಸ್ ಮಾಡಿಲ್ಲ ಅಲ್ವಾ, ಅದಕ್ಕೋಸ್ಕರ ಹುಳಿಗೋಸ್ಕರ ಒಂದು ಅರ್ಧ ಹೋಳು ನಿಂಬೆಹಣ್ಣ ಸ್ಕ್ವೀಸ್ ಮಾಡಿ ಹಾಕ್ಕೊಂಡ್ರೆ ಸೊ ಮುಗೀತು. ಇಷ್ಟೊಂದು ಹೆಲ್ದಿ ಆಗಿರೋ, ಟೇಸ್ಟಿಯಾಗಿರೋ ಈ ಒಂದು ಸೀಮೆ ಬದನೆಕಾಯಿ ಅಥವಾ ಚಾಯೋಟ್ ಪಲ್ಯನ ಖಂಡಿತ ತಪ್ಪದೇ ಟ್ರೈ ಮಾಡಿ. Thanks for watching my channel. Keep supporting me.